ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಎರಡನೆಯ ಮೆರಿಟ್ ಲಿಸ್ಟ್ ಅನ್ನು ಪ್ರಕಟಪಡಿಸಲಾಗಿದೆ. ಈ ಎರಡನೆಯ ಮೆರಿಟ್ ಲಿಸ್ಟ್ ನಲ್ಲಿ ಯಾರ್ದೆಲ್ಲ ಹೆಸರಿದೆ, ಯಾರಿಗೆಲ್ಲ ಕಾಲೇಜ್ ಸಿಕ್ಕಿದೆ, ಅದೇ ಕಾಲೇಜ್ ಬೇಕು, ಮುಂದೆ ಏನ್ ಮಾಡಬೇಕು, ಮತ್ತೆ ಆ ಕಾಲೇಜ್ ಬೇಡ, ಕಾಲೇಜ್ ಬದಲಾವಣೆ ಬೇಕು, ನೆಕ್ಸ್ಟ್ ಏನ್ ಮಾಡಬೇಕು ಅನ್ನುವಂತಹ ಎರಡು ರೀತಿಯ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನ ನೀಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಯಾರಿಗೆಲ್ಲ ಎರಡನೇ ಮೆರಿಟ್ ಲಿಸ್ಟ್ ನಲ್ಲಿ ಕಾಲೇಜುಗಳು ಸಿಕ್ಕಿದೆ, ಅದು ನೀವು ಕೊಟ್ಟಿರುವ ಆಯ್ಕೆನಾಗಿರ್ಬೋದು, ಅದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಿಮಗೆ ಸಿಕ್ಕಿರಬಹುದು. ಸೊ ಈಗ ಆಲ್ರೆಡಿ ಯಾರಿಗೆಲ್ಲ ಕಾಲೇಜ್ ಸಿಕ್ಕಿದೆ, ನನಗೆ ಅದೇ ಕಾಲೇಜ್ ಬೇಕು, ಈಗ ಸಿಕ್ಕಿರೋ ಕಾಲೇಜೇ ಬೇಕು, ನೆಕ್ಸ್ಟ್ ನಾನು ಏನ್ ಮಾಡಬೇಕು ಅನ್ನುವಂತ ಒಂದು ಕೆಟಗರಿಯ ವಿದ್ಯಾರ್ಥಿಗಳಿದ್ದೀರಿ. ಇನ್ನು ಕೆಲವು ಜನ ಈಗ ನನಗೆ ಸಿಕ್ಕಿರೋ ಕಾಲೇಜ್ ತುಂಬಾ ದೂರ ಇದೆ, ಅಲ್ಲಿಗೆ ಹೋಗೋಕ್ ಆಗ್ತಾ ಇಲ್ಲ, ನನಗೆ ಕಾಲೇಜ್ ಬದಲಾವಣೆ ಬೇಕು, ನೆಕ್ಸ್ಟ್ ಥರ್ಡ್ ರೌಂಡ್ ಅಲ್ಲಿ ನಾನು ಮತ್ತೆ ಕಾಲೇಜ್ಗಳನ್ನ ಪಡ್ಕೊಳ್ತೀನ, ಸೊ ನನಗೆ ಈ ಕಾಲೇಜ್ ಬೇಡ, ಚೇಂಜ್ ಆಫ್ ಕಾಲೇಜ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ ಅನ್ನುವಂತ ವಿದ್ಯಾರ್ಥಿಗಳಿದ್ದೀರಲ್ಲ, ಸೊ ನಿಮ್ಗಾಗಿ ನೇರವಾಗಿ ಒಂದಿಷ್ಟು ಮಾಹಿತಿಗಳನ್ನು ತಿಳಿಸ್ತಾ ಇದ್ದೀನಿ. ನೇರವಾಗಿ ನಾನು ಮೊದಲಿಗೆ ಸ್ಕೂಲ್ ಎಜುಕೇಶನ್ ಅಧಿಕೃತ ವೆಬ್ಸೈಟ್ಗೆ ಹೋಗ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, CSL ನ ಅಧಿಕೃತವಾದಂತಹ ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ನಾವು ಕರ್ನಾಟಕ ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕದ ವ್ಯಾಪ್ತಿನಲ್ಲಿ ಬಿಎಡ್ ಪ್ರವೇಶಾತಿ ಪ್ರಕ್ರಿಯೆ ನಡೀತಾ ಇರೋದ್ರಿಂದ ಇಲ್ಲಿ CSL school education Karnataka ಸರ್ಕಾರ ಅಂತ ಏನ್ ಮೊದಲಿಗೆ ಕಾಣಿಸ್ತಾ ಇದೆ, ಈ ಒಂದು ವೆಬ್ಸೈಟ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ department of school education CSL ನ ಅಧಿಕೃತವಾದಂತಹ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಕೆಳಗಡೆ ನಾವು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡ್ತಾ ಹೋದ್ವಿ ಅಂದ್ರೆ ಇಲ್ಲಿ ಕೆಳಗಡೆ ಗಮನಿಸ್ತಾ ಇದ್ರೆ B.Ed 2023-24 second round seat allotment list ಅಂತ ಹೇಳಿ. ಸೊ 2023-24ನೇ ಸಾಲಿನ ಸೆಕೆಂಡ್ ಮೆರಿಟ್ ಲಿಸ್ಟ್ ಏನಿತ್ತು ಅಂದ್ರೆ ಕಾಲೇಜು ಸಹಿತ ಸೀಟು ಹಂಚಿಕೆಯ ಪಟ್ಟಿ ಏನಿತ್ತು, ಆ ಒಂದು ಲಾಗಿನ್ ಪೇಜ್ಗೆ ಇದು ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಗಮನಿಸ್ತಾ ಇದ್ರಿ, ಇನ್ಸ್ಟ್ರಕ್ಷನ್ಸ್ ಇದೆ, ಹಾಗೆ ಆರ್ಟ್ಸ್ ನ ಸೆಲೆಕ್ಷನ್ ಲಿಸ್ಟ್ ಇದೆ, ಸೈನ್ಸ್ ಸೆಲೆಕ್ಷನ್ ಲಿಸ್ಟ್ ಇದೆ, ಕಟಪ್ ವಿವರಗಳನ್ನ ಕೂಡ ನಾವೀಗಾಗಲೇ ಗಮನಿಸಿದೀವಿ, ನೋಡಿದೀವಿ ನಾವೆಲ್ಲ ಕೂಡ ಇವುಗಳನ್ನ ಬೇರೆ ಬೇರೆ ಮಾಹಿತಿಗಳನ್ನ. ಅಂಡ್ ಇನ್ಸ್ಟ್ರಕ್ಷನ್ಸ್ ಅಲ್ಲಿ ಈಗಾಗಲೇ ಕೊಟ್ಟಿರುವ ಪೈಕಿ ಈಗಾಗಲೇ 16ರಿಂದ 18ನೇ ತಾರೀಕಿನ ತನಕ ನಿಮಗೆ ಅದೇ ಕಾಲೇಜು ಬೇಕು ಅನ್ನೋರಿಗಾಗಿ, ಅದೇ ಕಾಲೇಜ್ ಬೇಕು ಅನ್ನೋರು ನೀವು ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ಚಲನನ ಡೌನ್ಲೋಡ್ ಮಾಡಿಕೊಂಡು ಅದನ್ನ ಪೇಮೆಂಟ್ ಅನ್ನ ಮಾಡಿ ಅಡ್ಮಿಷನ್ ಸ್ಲಿಪ್ ಅನ್ನ ಡಯಟ್ ಅಥವಾ CTE ಕೇಂದ್ರದಿಂದ ಪಡ್ಕೊಳ್ಬೇಕಾಗತ್ತೆ. ಸೊ ಎರಡನೇ ಸುತ್ತಿನ ಸೀಟು ಹಂಚಿಕೆಗೆ ಸಂಬಂಧಪಟ್ಟಂತೆ ಅದೇ ಕಾಲೇಜ್ ಬೇಕು ಆಯ್ಕೆಯಾದಂತಹ ಅಭ್ಯರ್ಥಿಗಳೊಂದೇ 16ರಿಂದ 18ನೇ ತಾರೀಕಿನ ತನಕ ನೀವು ಚಲನನ್ನ ಡೌನ್ಲೋಡ್ ಮಾಡ್ಕೋಬೇಕು. SBI ನಲ್ಲಿ ಆ ದುಡ್ಡನ್ನ ಕಟ್ಟಬೇಕು. ನಿಮ್ಗೆ ಆಲ್ರೆಡಿ ನಿಮ್ಗೆ ಕಾಲೇಜ್ ಯಾವ್ದು ಸಿಕ್ಕಿದೆ ಅದರ ಮುಂದ್ಗಡೆ ದುಡ್ಡನ್ನ ಕೂಡ ಕೊಟ್ಟಿದ್ದಾರೆ. 5025, 6025, 10,025 ಅಂತ ಹೇಳಿ ಕಾಲೇಜಿನ ವಿಭಾಗದ ಮೇಲೆ ಅದು ನಿಮ್ಗೆ ಹಂಚಿಕೆ ಆಗಿರುತ್ತೆ. ಆಲ್ರೆಡಿ SC ST ಅವರಿದ್ರೆ ಅಂದ್ರೆ ನಿಮ್ಗೆ ಎಕ್ಸಾಮ್ಟೆಡ್ ಅಂತ ಕೊಟ್ಟಿರ್ತಾರೆ, ನೀವೇನು ಫೀಸ್ ಅನ್ನ ಕೊಡೋದು ಬೇಕಾಗಿಲ್ಲ. ನೇರವಾಗಿ ನೀವು ಡಯಟಿಗೆ ಹೋಗಿ ಅಡ್ಮಿಷನ್ ಸ್ಲಿಪ್ ಅನ್ನ ತಗೊಳ್ಬೇಕು. ಇನ್ನುಳಿದವರಿಗೆ ಯಾರಿಗೆ ಫೀಸ್ ಅನ್ನ ಕೊಟ್ಟಿದಾರಲ್ಲ, 5025ರಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಷ್ಟು ಆ ಶುಲ್ಕವನ್ನ ನೀವು ಕಟ್ಟಬೇಕು ಅಂದ್ರೆ ಮೊದಲಿಗೆ ಚಲನನ್ನ ಡೌನ್ಲೋಡ್ ಮಾಡಿಕೊಂಡು ಅದನ್ನ SBI bank ನಲ್ಲಿ ಕಟ್ಟಿ ನೇರವಾಗಿ ನೀವೆಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಸಿದ್ರಿ ಡಯಟ್ ಅಥವಾ ಸಿಟಿ ಕೇಂದ್ರ, ಅಲ್ಲಿ ಹೋಗಿ ನೀವು ತುಂಬಿದಂತಹ ಈ ಹಣವನ್ನ ತುಂಬಿದಂತಹ ಪಾವತಿಸಿದಂತಹ ಒಂದು ಆ ರಸೀಟಿಯನ್ನು ಅವ್ರಿಗೆ ಕೊಡಿ. SBI ನಲ್ಲಿ ಏನ್ ದುಡ್ಡನ್ನು ಕಟ್ತೀರಿ ಅದರ ರಸೀಟಿಯನ್ನ ನೀವು ಅವ್ರಿಗೆ ಕೊಡಿ, ಅವರು ನಿಮಗೆ ಅಡ್ಮಿಷನ್ ಸ್ಲಿಪ್ ಅನ್ನು ಕೊಡ್ತಾರೆ. ಇದಕ್ಕೆ ಯಾವಾಗ ಹೋಗ್ಬೇಕು ನೀವು ಅಂದ್ರೆ 16ರಿಂದ 18ನೇ ತಾರೀಕಿನ ತನಕ ಚಲನನ್ನ ಡೌನ್ಲೋಡ್ ಮಾಡಿ ಪೇಮೆಂಟ್ ಅನ್ನ ಮಾಡಿ ನೀವು ಆಯಾ ಡಯಟ್ ಅಥವಾ ಸಿಟಿ ಕೇಂದ್ರ ಅಥವಾ ನೋಡಲ್ ಕೇಂದ್ರಕ್ಕೆ ಹೋಗಿ ಅಡ್ಮಿಷನ್ ಸ್ಲಿಪ್ ಅನ್ನ ತಗೊಳ್ಬೇಕು. ಅಡ್ಮಿಷನ್ ಸ್ಲಿಪ್ ತಗೊಂಡ ಮೇಲೆ 22ನೇ ತಾರೀಕಿನ ಒಳಗಾಗಿ ನೀವು ಕಾಲೇಜಿಗೆ ಅಡ್ಮಿಷನ್ ಅನ್ನ ಪಡಿಬೇಕು. 22ನೇ ತಾರೀಕಿನ ಒಳಗಾಗಿ ನೀವು ಕಾಲೇಜಿಗೆ ಅಡ್ಮಿಷನ್ ಅನ್ನ ಪಡಿಬೇಕು. ನಂತರ ನಿಮ್ಮ ಒಂದು ಈ ಕ್ಯಾಂಡಿಡೇಚರ್ ರದ್ದಾಗುತ್ತೆ. ಹಂಗಾಗಿ ಅದರ ಪೂರ್ವದಲ್ಲೇ ನೀವು ಅಡ್ಮಿಷನ್ ಅನ್ನ ತಗೊಳ್ಬೇಕು. ಆಲ್ರೆಡಿ ಯಾರು ಹಣ ಪಾವತಿಸಿದ ಅಭ್ಯರ್ಥಿಗಳು ಮುಂದಿನ ಸುತ್ತಿಗೆ ಅರ್ಹತೆನ ಕಳ್ಕೋತಾರೆ. ನೀವು ಆಲ್ರೆಡಿ ಪೇಮೆಂಟ್ ಅನ್ನ ಮಾಡ್ಬಿಡ್ತೀರಿ, ಆಮೇಲೆ ಆ ಕಾಲೇಜ್ ಬೇಡ ಅಂತ ಹೇಳ್ತೀರಿ, ಅವಾಗ ನಿಮ್ಗೆ ಅದನ್ನ ಕಾಲೇಜ್ ಚೇಂಜ್ ಮಾಡಕ್ಕೂ ಬರಲ್ಲ ಮತ್ತೆ ಹೋಗದೆ ಇರೋಕ್ಕೂ ಆಗಲ್ಲ. ಅಂತಹ ಸಂದರ್ಭದಲ್ಲಿ ನೀವೇನಾದ್ರೂ ಪೇಮೆಂಟ್ ಅನ್ನ ಮಾಡಿದ ನಂತರ ಕಾಲೇಜ್ ಬೇಡ ಅನ್ನುವಂಥವ್ರು ಇದ್ರಿ ಅಂದ್ರೆ ನಿಮ್ಮನ್ನ ನೆಕ್ಸ್ಟ್ ರೌಂಡ್ಗೆ ಅವರು ಪರಿಗಣಿಸೋದಿಲ್ಲ ಅಂತ ಹೇಳ್ತಾ ಇದಾರೆ. ಸೊ ನೀವು ಪೇಮೆಂಟ್ ಅನ್ನ ಮಾಡಿದ್ರೆ ನೆಕ್ಸ್ಟ್ ರೌಂಡಿಗೆ ಕಂಟಿನ್ಯೂ ಆಗೋದಿಲ್ಲ. ನೀವು ನೆಕ್ಸ್ಟ್ ರೌಂಡಿಗೆ ಕಂಟಿನ್ಯೂ ಆಗಬೇಕು ಅಂತಂದ್ರೆ ನೀವು ಅಲ್ಲಿ ಚಲನನ್ನ ಡೌನ್ಲೋಡ್ ಮಾಡಲಾರದೆ ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟು ನೀವು ಅಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಹಂಗಾಗಿ ಹಂಚಿಕೆಯಾದ ಕಾಲೇಜು ಇಷ್ಟಪಡದಿದ್ದಲ್ಲಿ ಚಲನ್ ಡೌನ್ಲೋಡ್ ಮಾಡದೆ ಮುಂದಿನ ಸುತ್ತಿಗೆ ಆಯ್ಕೆ ಮಾಡಿಕೊಳ್ಬೇಕು. ನಿಮ್ಗೆ ಆ ಕಾಲೇಜ್ ಬೇಡ ಅಂತಂದ್ರೆ ನೀವು ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟು ಥರ್ಡ್ ರೌಂಡ್ಗೆ ವೇಟ್ ಮಾಡೋದಕ್ಕೂ ಕೂಡ ಅವಕಾಶ ಇದೆ. ಇಲ್ಲ ಆಲ್ರೆಡಿ ನಂಗೆ ಸಿಕ್ಕಿರೋ ಕಾಲೇಜೇ ಬೇಕು, ಸೆಕೆಂಡ್ ರೌಂಡ್ ಅಲ್ಲಿ ನನ್ಗೆ ಯಾವ ಕಾಲೇಜ್ ಕೊಟ್ಟಿದ್ದಾರೆ ಅದೇ ಕಾಲೇಜ್ ಬೇಕು ಅಂದ್ರೆ ಮಾತ್ರ ನೀವು ಲಾಗಿನ್ ಆಗಿ ಚಲನನ್ನ ಡೌನ್ಲೋಡ್ ಮಾಡಿಕೊಂಡು ನಂತರ ಪೇಮೆಂಟ್ ಅನ್ನ ಮಾಡಿ ನಿಮ್ಮ ನೋಡಲ್ ಕೇಂದ್ರಕ್ಕೆ ಹೋಗಿ ಅಡ್ಮಿಷನ್ ಸ್ಲಿಪ್ ಅನ್ನ ಪಡ್ಕೊಂಡು ಆಮೇಲೆ ನೀವು ಕಾಲೇಜಿಗೆ ಹೋಗ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಆನ್ಲೈನ್ ಅಲ್ಲಿ ನೆಕ್ಸ್ಟ್ ಸುತ್ತಿಗೆ ನೀವು ಆನ್ಲೈನ್ ಅಲ್ಲಿ ಕಂಟಿನ್ಯೂ ಆಗ್ಬೇಕು ಅಂದ್ರೆ ಮತ್ತೊಂದ್ಸಲ ಆಪ್ಷನ್ ಎಂಟ್ರಿನ ಮಾಡಿಕೊಂಡು ನೀವು ಕಂಟಿನ್ಯೂ ಆಗ್ಬೇಕಾಗುತ್ತೆ. ಮುಂದಿನ ಸುತ್ತಿಗೆ ಆನ್ಲೈನ್ ನಲ್ಲಿ ಆಯ್ಕೆ ಮಾಡದ ಅಭ್ಯರ್ಥಿಗಳನ್ನ ಮುಂದಿನ ಸುತ್ತಿನ ಹಂಚಿಕೆಗೆ ಪರಿಗಣಿಸೋದಿಲ್ಲ. ಅಂದ್ರೆ ನೆಕ್ಸ್ಟ್ ರೌಂಡ್ ಅಂತ ನೀವು ಕೊಡ್ಲಿಲ್ಲ ಅಂದ್ರೆ ನಿಮ್ಮನ್ನ ನೆಕ್ಸ್ಟ್ ರೌಂಡಿಗೆ ಅವರು ಕನ್ಸಿಡರ್ ಮಾಡೋದಿಲ್ಲ. ಹಂಗಾಗಿ ಕಂಪಲ್ಸರಿ ನೀವು ನೆಕ್ಸ್ಟ್ ರೌಂಡ್ ಅಂತ ಕೊಡ್ಲೇಬೇಕು. ಸೊ ಹೆಂಗೆ ಚಲನನ ಡೌನ್ಲೋಡ್ ಮಾಡೋದು ಅಥವಾ ನೆಕ್ಸ್ಟ್ ರೌಂಡಿಗೆ ಹೋಗೋದು ಹೆಂಗೆ ಅನ್ನುವಂತ ವಿವರಗಳನ್ನ ನೋಡ್ತಾ ಹೋಗೋಣ. ಸೊ ಏನ್ ಮಾಡ್ಬೇಕು ನೀವು ಇಲ್ಲಿ ಅಂತಂದ್ರೆ ಕ್ಲಿಕ್ here to login ಅಂತ ಇದೆ ನೋಡಿ, ರೆಡ್ ಕಲರ್ ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಈ ಕ್ಲಿಕ್ here to login ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಅನ್ನ ಹಾಕಿ ಮೂವ್ ಆಗ್ಬೇಕು. ಸೊ ನಾನು ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಅನ್ನ ಹಾಕ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀರಿ ಅಂತ ನಾನು ಭಾವಿಸ್ಕೊಳ್ತೀನಿ. ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಅನ್ನ ಹಾಕಿ ನಾವು ಮುಂದಿನ ಸ್ಟೆಪ್ಗೆ ಹೋಗುವಂತದನ್ನ ಕೂಡ ಈಗ ಮಾಡೋಣಂತೆ. ಅಂದ್ರೆ ನೀವು ಅದನ್ನ ಚಲನನ್ನ ಡೌನ್ಲೋಡ್ ಆದ್ರೂ ಮಾಡ್ಕೊಳ್ಳಿ ಅಥವಾ ನೀವು ನೆಕ್ಸ್ಟ್ ರೌಂಡ್ ಕಂಟಿನ್ಯೂ ಆದ್ರೂ ಆಗಿ, ಯಾವ್ದಾದ್ರೂ ನೀವು ಕ್ರಮವನ್ನ ತಗೊಳ್ಬಹುದು. ಇಲ್ಲಿ ನೀವು ಎರಡಕ್ಕೂ ಕೂಡ ಲಾಗಿನ್ ಆಗ್ಲೇಬೇಕಾಗತ್ತೆ. ಸೊ ಲಾಗಿನ್ ಆಗೋದ್ರ ಮೂಲಕ ಏನೇನ್ ವಿವರಗಳಿದೆ ಅನ್ನುವಂತಹ ವಿವರಗಳನ್ನು ಕೂಡ ನಿಮ್ಗೆ ನಾನು ಶೋ ಮಾಡ್ತಾ ಹೋಗ್ತೀನಿ. ಗಮನಿಸ್ತಾ ಇದ್ರಿ, ನಾನು ಈಗ ID ಮತ್ತೆ ಪಾಸ್ವರ್ಡ್ ಅನ್ನ ಹಾಕ್ತಾ ಇದೀನಿ. Then ನಾನು ಲಾಗಿನ್ ಕೂಡ ಹಾಕ್ತಾ ಇದೀನಿ, ಲಾಗಿನ್ ಅಂತ ಕೊಟ್ಟಿದ್ದೀನಿ. ಗಮನಿಸ್ತಾ ಇದ್ರಿ, ಈಗಾಗಲೇ ಅಪ್ಲಿಕೇಶನ್ ಓಪನ್ ಆಗಿರುವಂತದ್ದು, ಈಗಾಗಲೇ ಇವರಿಗೆ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ. ಅದೇ ಕಾಲೇಜ್ ಬೇಕು ಅಂತಂದ್ರೆ ಏನ್ ಮಾಡ್ಬೇಕಂತಂದ್ರೆ ಇವರು ಇಲ್ಲಿ ಡೌನ್ಲೋಡ್ ಚಲನ್ ಅಂತ ಇದೆ ನೋಡಿ ಕೆಳಗಡೆ, ಅದೇ ಕಾಲೇಜು ಬೇಕು ಅಂದ್ರೆ ಡೌನ್ಲೋಡ್ ಚಲನ್ ಅಂತ ಕೊಡ್ಬೇಕು. ಇಲ್ಲ ಸರ್ ನನಗೆ ಅದೇ ಕಾಲೇಜ್ ಬೇಡ, ನನ್ಗೆ ತುಂಬಾ ದೂರ ಆಗುತ್ತೆ, ನನ್ಗೆ ಆ ಕಾಲೇಜಿಗೆ ಹೋಗಕ್ ಆಗಲ್ಲ, ನನಗೆ ಕಾಲೇಜ್ ಬೇಡ ಅಂತಂದ್ರೆ ನೀವು ಮೇಲ್ಗಡೆ ಬನ್ನಿ. ಇಲ್ಲಿ ಮೇಲ್ಗಡೆ ಬಂದ ನಂತರ ಇಲ್ಲಿದೆ ನೋಡಿ ಚಲನ್ ಡೌನ್ಲೋಡ್ ಇದೆ, ನೆಕ್ಸ್ಟ್ ರೌಂಡ್ ಅಂತ ಇದೆ, ಲಾಗೌಟ್ ಅಂತ ಇದೆ, ನೆಕ್ಸ್ಟ್ ರೌಂಡ್ ಅಂತ ಕೊಡ್ಬೇಕಾಗತ್ತೆ. ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟು ಇಲ್ಲಿ would you like to go to next round ಅಂತ ಇದೆ, ಇಲ್ಲಿ ಎಸ್ ಅಂತ ಕೊಡಿ.
ಇಲ್ಲಿ ಎಸ್ ಅಂತ ಕೊಟ್ಟು ನಂತರದಲ್ಲಿ ಸಬ್ಮಿಟ್ ಅಂತ ಮಾಡ್ಬೇಕು ನೀವು. ನಿಮ್ಗೆ ಅದೇ ಕಾಲೇಜ್ ಬೇಕು ಅಂದ್ರೆ ಮೊದಲ ಆಯ್ಕೆ ಚಲನ್ ಡೌನ್ಲೋಡ್ ಇದೆ. ಚಲನ್ ಡೌನ್ಲೋಡ್ ನಲ್ಲಿ ಹೋಗಿ ಚಲನನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿಗೆ ನಿಮ್ದು ಅಂದ್ರೆ ಆಲ್ರೆಡಿ ಚಲನ್ ಡೌನ್ಲೋಡ್ ಮಾಡ್ಕೊಂಡು ನೀವು ಪೇಮೆಂಟ್ ಅನ್ನು ಮಾಡಿದ್ರೆ ನೀವು ನೆಕ್ಸ್ಟ್ ಅಡ್ಮಿಷನ್ ತಗೊಳ್ಬೇಕಾಗುತ್ತೆ. ಇಲ್ಲ ಸರ್, ನನಗೆ ಬೇಡ, ನಾನು ನೆಕ್ಸ್ಟ್ ರೌಂಡಿಗೆ ಹೋಗ್ತೀನಿ ಅಂದ್ರೆ ನೀವು ನೆಕ್ಸ್ಟ್ ರೌಂಡಿಗೂ ಕೂಡ ಇಲ್ಲಿ ಹೋಗ್ಬೇಕಾಗತ್ತೆ. ಇಲ್ಲಿ ಎಸ್ ಅಂತ ಕೊಟ್ಟು ನೀವು ಸಬ್ಮಿಟ್ ಅಂತ ಕೊಟ್ರಿ ಅಂತಂದ್ರೆ ನಿಮ್ಮ ಅಡ್ಮಿಷನ್ ಪ್ರೊಸೆಸ್ ಅನ್ನ ಮತ್ತೆ ನೆಕ್ಸ್ಟ್ ರೌಂಡಿಗೆ ಕಂಟಿನ್ಯೂ ಆಗುತ್ತೆ. ಥರ್ಡ್ ರೌಂಡ್ ಅಲ್ಲೂ ಕೂಡ ನೀವು ಸೀಟ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇಲ್ಲ ನಂಗೆ ಅದೇ ಕಾಲೇಜ್ ಬೇಕು ಅಂದ್ರೆ ಚಲನನ್ನ ಡೌನ್ಲೋಡ್ ಮಾಡಿಕೊಂಡು SBI ನಲ್ಲಿ ಕಟ್ಟಿ ನೋಡಲ್ ಸೆಂಟರ್ಗೆ ಹೋಗಿ ನೀವು ಶುಲ್ಕವನ್ನ ಪಾವತಿಸಿದ ರಶೀದಿಯನ್ನ ಕೊಟ್ಟರೆ ಅವ್ರು ನಿಮ್ಗೊಂದು ಅಡ್ಮಿಷನ್ ಸ್ಲಿಪ್ ಕೊಡ್ತಾರೆ. ಅಲ್ಲಿಯೂ ಕೂಡ ನಿಮ್ದು ಅಡ್ಮಿಷನ್ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ರೌಂಡಿಗೆ ಹೋಗ್ಬೇಕನ್ನೋರು ಮಾತ್ರ ನೆಕ್ಸ್ಟ್ ರೌಂಡ್ ಅಂತ ಕೊಡಿ. ಅದೇ ಕಾಲೇಜ್ ಬೇಕು ಅನ್ನೋರು ಚಲನನ್ನ ಡೌನ್ಲೋಡ್ ಮಾಡಿಕೊಂಡು ಪೇಮೆಂಟ್ ಅನ್ನ ಮಾಡಿ ಅಡ್ಮಿಷನ್ ಸ್ಲಿಪ್ ಅನ್ನ ಕೂಡ ನೀವು ಪಡ್ಕೊಳ್ಳೋದಕ್ಕೆ ಈಗ ಇಲಾಖೆಯ ವೆಬ್ಸೈಟ್ ನಲ್ಲಿ ಅಧಿಕೃತವಾಗಿ ಅವಕಾಶವನ್ನ ಕೊಟ್ಟಿರುವಂತದ್ದನ್ನ ಗಮನಿಸ್ತಾ ಇದ್ವಿ. ಸೊ ಹೀಗಿರುವಾಗ ಯಾರೆಲ್ಲ ಈ 2023-24ನೇ ಸಾಲಿನ ಎರಡನೇ ಸುತ್ತಿನಲ್ಲಿ ಸೀಟನ್ನ ಪಡ್ಕೊಂಡಿದ್ರಿ, ನಿಮ್ಮೆಲ್ಲರಿಗೂ ಇರುವ ಮುಂದಿನ ಅವಕಾಶಗಳ ಬಗ್ಗೆ ನಾನು ಮಾತಾಡಿದ್ದೀನಿ. ಅದೇ ಕಾಲೇಜ್ ಬೇಕು ಅನ್ನೋರು ಜಸ್ಟ್ ಲಾಗಿನ್ ಆಗಿ ಚಲನನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. 16ರಿಂದ 18ನೇ ತಾರೀಕಿನ ತನಕ ಪೇಮೆಂಟ್ ಅನ್ನ ಮಾಡಿ ನೆಕ್ಸ್ಟ್ ನಿಮ್ ನೋಡಲ್ ಸೆಂಟರ್ಗೆ ಹೋಗಿ ಆ ರೆಸಿಪ್ಟ್ ಅನ್ನ ಕೂಡ ಕೊಡಿ. ನೆಕ್ಸ್ಟ್ ನೀವು ಅಲ್ಲಿಂದ ಅವ್ರು ನಿಮ್ಗೆ ಒಂದು ಅಡ್ಮಿಷನ್ ಸ್ಲಿಪ್ ಅನ್ನ ಕೂಡ ಕೊಡ್ತಾರೆ. ಇಲ್ಲ ನಂಗೆ ಆ ಕಾಲೇಜ್ ಬೇಡ, ದೂರ ಆಗುತ್ತೆ, ನಾನು ನೆಕ್ಸ್ಟ್ ರೌಂಡ್ ಅಲ್ಲಿ ಮತ್ತೊಂದು ಕಾಲೇಜ್ ಬೇಕು ನನಗೆ ಅಂತ ಅನ್ನೋರು ನೆಕ್ಸ್ಟ್ ರೌಂಡ್ ಅಂತ ಕೊಡಿ. ನೆಕ್ಸ್ಟ್ ಅಲ್ಲಿ ಎಸ್ ಅಂತ ಕೊಟ್ಟು ಸಬ್ಮಿಟ್ ಅನ್ನ ಮಾಡಿ, ಅಂದ್ರೆ ನಿಮ್ಮನ್ನ ಮತ್ತೆ ಥರ್ಡ್ ರೌಂಡ್ ಅಲ್ಲೂ ಕೂಡ ಅವರು ಕಂಟಿನ್ಯೂ ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.